ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ JDS ಭವನದ ಆವರಣದಲ್ಲಿ ಲೋಕಸಭಾ ಚುನಾವಣೆಯ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ CN Manjunath ಅವರ ಪರವಾಗಿ BJP ಹಾಗೂ JDS ಸಮನ್ವಯ ಸಮಿತಿಯ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾಜಿ ಶಾಸಕ ಎ ಮಂಜುನಾಥ್ ಅವರು ಮಾತನಾಡುತ್ತಾ, ಶಾಸಕ HC Balakrishna ಹಲ್ಕಟ್ ರಾಜಕಾರಣಿ, ಪುಂಡ ಪೋಖರಿ ಎಂದು ವಾಗ್ದಾಳಿ ನಡೆಸಿದರು. ಬಾಲಕೃಷ್ಣ ಮನಸ್ಸಿನಲ್ಲಿ DK Suresh ಸೋಲಬೇಕು ಎಂಬುದು ಇದೆ. ಕಾಂಗ್ರೆಸ್ ಪಕ್ಷದ ಹಲವಾರು ಜನ ಬಿಜೆಪಿಗೆ ಓಟು ಹಾಕುತ್ತೇವೆ ಎಂದು ತಿಳಿಸಿದ್ದಾರೆ ಎಂದು ಮಾಜಿ ಸಚಿವ ಯೋಗೇಶ್ವರ್ ಹೇಳಿದರು. ಬಾಲಕೃಷ್ಣರವರು ಹೇಳುತ್ತಾರೆ, ಲೋಕಸಭಾ ಚುನಾವಣೆಯಲ್ಲಿ ಸಂಸದರನ್ನ ಗೆಲ್ಲಿಸದಿದ್ದರೆ ಗ್ಯಾರಂಟಿಗಳನ್ನು ನಿಲ್ಲಿಸುತ್ತೇವೆ ಅಂತ. ಬಾಲಣ್ಣ ಅವರೇ, ಹಲವಾರು ವರ್ಷಗಳಿಂದ ರಾಜಕಾರಣದಲ್ಲಿ ನೀವು ಬೆಳೆಸಿದ ಪಕ್ಷದ ನಾಯಕರನ್ನ ಹಗುರವಾಗಿ ಮಾತನಾಡಬಾರದು ಎಂದು ನಿಖಿಲ್ ಕುಮಾರಸ್ವಾಮಿ ಹೇಳಿದರು.
ಸಂದರ್ಭದಲ್ಲಿ ಇಡೀ ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ಲೋಕಸಭೆಗೆ ಸಮರ್ಥವಾದಂಥ ಯಾರಾದರೂ ಅಭ್ಯರ್ಥಿ ಇದ್ದಾರೆ ಅಂದ್ರೆ ಅವರು ಡಾಕ್ಟರ್ CN Manjunath ರವರು ಅಂತ ಹೇಳಿ ಅವರೇ ಆಯ್ಕೆ ಮಾಡಿ ನಮ್ಮಿಂದ ಕಳಿಸಿರ್ತಕ್ಕಂಥ ಅಭ್ಯರ್ಥಿ ಡಾಕ್ಟರ್ ಮಂಜಣ್ಣ ಅವರು. ನಾವ್ಯಾರು ಪರಿಚಯ ಮಾಡಿಕೊಡ್ಬೇಕಾಗಿಲ್ಲ. ಈ ಲೋಕಸಭಾ ಚುನಾವಣೆಗಾಗ್ಲಿ, ಈ ರಾಜ್ಯಕ್ಕಾಗ್ಲಿ, ಈ ದೇಶಕ್ಕಾಗ್ಲಿ, ವಿದೇಶದಲ್ಲೂ ಕೂಡ ಹೆಸರು ಗಳಿಸಿರ್ತಕ್ಕಂಥ ಯಾವ್ದಾದ್ರೂ ಒಂದು ವ್ಯಕ್ತಿತ್ವ ಇದೆ, ಆ ಪರ್ಸನಾಲಿಟಿ ಇದೆ ಅಂದೆ ಅದು ಡಾಕ್ಟರ್ CN Manjanna ಅವರು ಅಂತೇಳಿ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಅಂತ ವ್ಯಕ್ತಿಗಳನ್ನ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ಹೃದಯ ಶ್ರೀಮಂತಿಕೆಯಿಂದ ಇಡೀ ದೇಶ ಹೃದಯವಂತ ಅಂತ ಕರೆಯುವಂತ ಸಂದರ್ಭದಲ್ಲಿ ಅಂತ ಪುಣ್ಯಾತ್ಮರಿಗೆ ನೀನ್ ಯಾವುದೋ ಅಲ್ಕ ರಾಜಕಾರಣಿ, ಅಲ್ಕಟ್ ರಾಜಕಾರಣವನ್ನ ಕಲ್ತ್ಕೊಂಡ್ಬಿಟ್ಟು ಡಾಕ್ಟರ್ ಆಗ್ಬೇಕು ಅಂತೇಳಿ ಚೆನ್ನಪ್ಪನವ್ರು ಕನ್ಸು ಕಟ್ಕೊಂಡಿದ್ರು. ಡಾಕ್ಟರ್ ಓದಕ್ ಸೇರ್ಕೊಂಡು ನನಗೆ ಡಾಕ್ಟರ್ ಆಗಕ್ ಯೋಗ್ಯತೆ ಇಲ್ಲ, ನಾನು ಪುಡಾರಿ ಆಯ್ತೀನಿ, ಪುಂಡ ಆಯ್ತೀನಿ ಅಂತ ಹೇಳಿ ಇಲ್ಲಿ ಬಂದು ನಿಮ್ಮ ಆಶೀರ್ವಾದ ತಗೋಬಿಟ್ಟು ಗೆದ್ದುಬಿಟ್ಟು ನಮ್ ಡಾಕ್ಟರ್ ಮಂಜಣ್ಣವ್ರನ್ನ ಇವ್ರು ಯಾಕೆ ಡಾಕ್ಟರ್ ಕೆಲಸ ಮಾಡ್ಕೊಂಡಿಲ್ದೆ ಇಲ್ಲಿ ಬಂದಿದ್ದೀರಿ ಅಂತ ಕೇಳ್ತೀರೇನ್ರಿ? ನಿಮ್ಮ ಪಕ್ಷದಲ್ಲಿ ಎಷ್ಟು ಜನ ಡಾಕ್ಟರ್ಗಳಿದ್ದಾರೆ ಕೇಳಿದ್ಯಾ ಬಾಲಣ್ಣ? ಕೇಳಿದ್ಯೇನಪ್ಪ? ಪಕ್ಕದಲ್ಲಿ ಕುಣಿಗಲ್ ಡಾಕ್ಟರ್ ರಂಗನಾಥ್ ಅವರೇನು ರಿಟೈರ್ಡ್ ಆಗಿ ಬಂದವರಲ್ಲ, ಅರ್ಧದಲ್ಲಿ ಕೆಲಸ ಬಿಟ್ಬಿಟ್ಟು ಬಂದು ರಾಜಕಾರಣ MLA ಆಗಿರೋರು, ಹೌದಾ ಅಲ್ವಾ?
ಇವತ್ತು ನಿಮ್ಮ ಪಕ್ಷದಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರನ್ನೆಲ್ಲ ವಾಪಸ್ ಕಳಿಸ್ರಿ ನಿಮ್ ತಾಕತ್ತಿದ್ರೆ. ರಾಜಕಾರಣದಲ್ಲಿ ನಿನ್ನಂತ ಪುಂಡ್ರು, ಪೋಖ್ರಿಗಳು, ಗೂಂಡಾಗಳು, ಕೇಸ್ ಹಾಕ್ಸೋರು, ಹೊಡೆದಾಟ ಮಾಡಿಸೋರು, ಮನೆಗೆ 3 ಬಾಗಿಲು ಇಡ್ಸೋರೇ ಇರ್ಬೇಕಾ ರಾಜಕಾರಣದಲ್ಲಿ? ಅವ್ರು ಯಾವುದೇ FIR ಹಾಕ್ಸಕ್ ಬಂದಿಲ್ಲ, ಸುಳ್ಳು ಕೇಸ್ ಹಾಕ್ಸಕ್ ಬಂದಿಲ್ಲ, ಅಟ್ರಾಸಿಟಿ ಕೇಸ್ ಹಾಕ್ಸಕ್ ಬಂದಿಲ್ಲ, ದುಡ್ಡು ಹೊಡಿಯಕ್ ಬಂದಿಲ್ಲ. 600 ಕೋಟಿ ಕಳ್ಬಿಲ್ ಮಾಡ್ದಲ್ಲಪ್ಪ, ಆ ತರ ಕಳ್ಬಿಲ್ ಮಾಡಕ್ ರಾಜಕಾರಣಕ್ಕೆ ಬಂದಿಲ್ಲ. ಅವ್ರು ಬಂದಿರೋದು ಸೇವೆ ಮಾಡಕ್ಕೆ. ಅವ್ರು ಗೊತ್ತಿರೋದು ಒಂದೇ ರಂಗ, ಮನುಷ್ಯನ ಆರೋಗ್ಯ ಕಾಪಾಡುವಂತ ಕೆಲಸ ಮಾತ್ರ ಅವ್ರಿಗೆ ಗೊತ್ತಿದೆ. ಅದ್ರ ಜೊತೆನಲ್ಲಿ ಇಡೀ ದೇಶಕ್ಕೆ ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ಮಾಡುವಂತ ಯಾವ್ದಾದ್ರೂ ಈ ದೇಶದ ಒಬ್ಬ ವ್ಯಕ್ತಿ ಇದ್ದಾರೆ ಅಂದ್ರೆ ಮಂಜಣ್ಣವರು ಈ ಆರೋಗ್ಯ ಸಚಿವರಾಗಬೇಕು ಇಡೀ ದೇಶಕ್ಕೆ ಅಂತೇಳಿ ಇವತ್ತು ಅವ್ರನ್ನ ಕರ್ಕೊಂಡು ಬಂದಿದ್ದೀನಿ ತಿಳಿಸ್ತಕ್ಕಂಥದ್ದು. ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತೀರಾ? ಓಹೋ, ನೆನ್ನೆ ನಮ್ಮ MP ಅವ್ರದ್ದು ರಾಜಾರೋಷವಾದ ಭಾಷಣ. ಏನು ಸಿನಿಮಾ ಮಾಡೋರು, producer, director, investor, script writer ಎಲ್ಲ ಸೇರ್ಬಿಟ್ಟವ್ರು ನಾನು ಸೋಲ್ಸಕ್ಕೆ ಅಂತ. ಯೋಗೇಶ್ ಅಣ್ಣ ಇಲ್ಲೇ ಇದ್ದಾರೆ. ಮುನ್ರತ್ನವ್ರು ಬರ್ಬೇಕಾಗಿತ್ತು. ನಾನು, ಯೋಗೇಶ್ವರ್ ಅವರು, ಮುನ್ರತ್ನವರು ಎಲ್ಲರೂ ಅವತ್ತು ನಿನ್ನನ್ನ ಗೆಲ್ಸಕ್ಕೇನೆ ನಾವು ಕೂಡಪ್ಪ ಅವತ್ತೂ ಕತೆ ಬರ್ದಿದ್ದು. ಅವತ್ತು ಕೂಡ ನಿನ್ನ ನಿಜ ಜೀವನ ಸೃಷ್ಟಿ ಮಾಡಿದ್ದು ನಾವು ಅಂತ ನೀನೇದ್ರೂ ಮರ್ತ್ರೆ ಆ ರಂಗನಾಥ ಸ್ವಾಮಿ ನಿನಗೆ ಶಾಪ ಕೊಡ್ತಾರೆ. ಆ ರಂಗನಾಥ ಸ್ವಾಮಿ ಶಾಪ ನೀನ್ ಬಿಡೋದಿಲ್ಲ. ಇರ್ಲಿಲ್ವಾ ನಾವು ಅವತ್ತು? ನಿನ್ನ ಮನೆಯಿಂದ ಕರ್ಕೊಂಬಂದು ನಾವು MP ಮಾಡ್ಲಿಲ್ವಾ? ಇವತ್ತು ನಾವೆಲ್ಲ ಒಂದು ಅಯ್ಯೋ ನನ್ ಸೋಲ್ಸ್ಬಿಡಕ್ಕೆ ನಿನ್ನ ಗೆಲ್ಸಿದೀವ್ರಿ. 3 ಸರಿ ಪ್ರಾಮಾಣಿಕವಾಗಿ ನಮ್ಮ ಮನೆ ಹಣ ಆಸ್ತಿನೆಲ್ಲ ದಾರೆ ಎರೆದು ನಿನ್ ಗೆಲ್ಸಿದೀವಿ. ನಿನ್ನ ಹತ್ರ 1 ರೂಪಾಯಿ ಭಿಕ್ಷೆ ಬೇಡಿ ನಾವು ನಿನ್ನ ಚುನಾವಣೆ ಗೆಲ್ಲಿಸ್ಲಿಲ್ಲ. ಇವತ್ತು ನಾವೆಲ್ಲ ಒಂದಾಗಿ ಸೋಲ್ಸಕ್ಕೆ ಯಾಕೆ ಸೋಲ್ಸ್ಬಾರ್ದು? ನಾವೆಲ್ಲ ಸೇರಿರೋದು, ನಾವು ಯೋಗೇಶ್ವರ್ ಅವರು, ಕುಮಾರಣ್ಣವರು, ಮುನ್ರತ್ನ ಅವರು, ನಾವೆಲ್ಲರೂ ಸೇರಿರೋದು ನಿನ್ನ ಈ ಚುನಾವಣೆಯಲ್ಲಿ ಸೋಲ್ಸಕ್ಕೆ ಅಂತೇಳಿ ರಾಜಾರೋಷ ಭಾಷಣ ಮಾಡ್ತಾ ಇದ್ದೀವಿ. ನಮ್ ಜನ ತಯಾರಿದ್ದಾರೆ. ನೀವೊಬ್ರು ಭ್ರಷ್ಟರು, ಹಗಲು ದರೋಡೆ ಮಾಡ್ತಾ ಇದ್ದೀರಿ, ಸಾವಿರಾರು ಎಕರೆ ಆಸ್ತಿ ಹೊಡಿತಾ ಇದ್ದೀರಿ. ನೀವು ಆ ಹಣದ, ಆ ಪಾಪದ ಹಣದಿಂದ ಜನರನ್ನ ಖರೀದಿ ಮಾಡಿ ನೀವು ರಾಜಕಾರಣ ಮಾಡ್ತಾ ಇದ್ದೀರಿ. ಎಲ್ಲೋ ಭೂಮಿನ ಬಿತ್ತು ಬೆಳೆದು ಏನೋ ರಾಜಕಾರಣ ಮಾಡ್ತಾ ಇದ್ದೀರಾ ನೀವು. ನಿನ್ನೆ ದಿವಸ ಅರ್ಜಿ ಹಾಕಿದ್ದೀರಲ್ಲ ಸ್ವಾಮಿ, 600 ಕೋಟಿ ಆಸ್ತಿಯನ್ನ ಡಿಕ್ಲೇರ್ ಮಾಡಿದ್ದೀರಿ. ಕಳೆದ ಚುನಾವಣೆಯಲ್ಲಿ ಎಷ್ಟಿತ್ತು?
ಎಷ್ಟಿತ್ತು ಹೇಳ್ರಿ? 290 ಕೋಟಿ ಇದ್ದಿದ್ದಂತ ಆಸ್ತಿ 5 ವರ್ಷಕ್ಕೆ ಡಬಲ್ ಮಾಡ್ಕೊಂಡಿದ್ದೀರಲ್ರಿ, ಹೆಂಗ್ರಿ ಸಾಧ್ಯ? ಏನಪ್ಪ ಬೆಳೆದಿದ್ರಿ? ಎಲ್ರಿಗೂ ಅವ್ರ ಅಮ್ಮನಿಗೂ ಸಾಲ, ಅವ್ರ ಮಗಳಿಗೂ ಸಾಲ, ಅವ್ರ ಅಣ್ಣನ ಮಗಳಿಗೂ ಸಾಲ, ಅವ್ರ ಅಣ್ಣನ ಮಗನಿಗೂ ಸಾಲ, ಎಲ್ಲ ತೋರಿಸಿದ್ದೀರಿ. ನಾವೇನು ಹೇಳ್ತಾ ಇಲ್ಲ, ನೀವು ತೋರಿಸಿರೋದು ನಾವು ಹೇಳ್ತಾ ಇದ್ದೀವಿ. 5 ವರ್ಷದಲ್ಲಿ ಡಬಲ್ ಆಗುವಂತ ಬಿಸ್ನೆಸ್ ಯಾವುದು ಅಂತ ನಮ್ಮ ಜಿಲ್ಲೆಯವ್ರಿಗೂ ನೀವು ತೋರಿಸ್ಕೊಟ್ರೆ ಪಾಪ ನಮ್ಮ ಜೊತೆಲಿರ್ತಕ್ಕಂಥ ಪುಣ್ಯಾತ್ಮರು ಕೂಡ ಆ ಬಿಸ್ನೆಸ್ನ ಕಲ್ತ್ಕೊಂಡು ನಿಂತರ ಹಿಂದೆ ಬರುವಂತ ಕೆಲಸ ಆಗ್ತದೆ. ದಯಮಾಡಿ ನಿಮ್ ಕೈ ಮುಗಿತೀವಿ, ಕಲ್ಸ್ಕೊಡಪ್ಪ ಆ ಬಿಸ್ನೆಸ್ನ, ಆ ವ್ಯಾಪಾರ ಕಲ್ಸ್ಕೊಡ್ರಿ.
ಬಾಲಕೃಷ್ಣರವರು ಹೇಳುತ್ತಾರೆ, ಲೋಕಸಭಾ ಚುನಾವಣೆಯಲ್ಲಿ ಸಂಸದರನ್ನ ಗೆಲ್ಲಿಸದಿದ್ದರೆ ಗ್ಯಾರಂಟಿಗಳನ್ನು ನಿಲ್ಲಿಸುತ್ತೇವೆ ಅಂತ. ಬಾಲಣ್ಣ ಅವರೇ, ಹಲವಾರು ವರ್ಷಗಳಿಂದ ರಾಜಕಾರಣದಲ್ಲಿ ನೀವು ಬೆಳೆಸಿದ ಪಕ್ಷದ ನಾಯಕರನ್ನ ಹಗುರವಾಗಿ ಮಾತನಾಡಬಾರದು ಎಂದು ನಿಖಿಲ್ ಕುಮಾರಸ್ವಾಮಿ ಹೇಳಿದರು.
ಇದೇ ನಮ್ಮ ಬಾಲಣ್ಣ ಅವರು, ಇದೇ ನಮ್ಮ ಬಾಲಣ್ಣ ಅವರು ಹೇಳ್ತಾರೆ ನೋಡಿ, ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಂಸದರಿಗೆ ಮೂರನೇ ಬಾರಿ ಆಯ್ಕೆ ಮಾಡಲಿಲ್ಲ ಅಂತಕ್ಕಂಥದ್ದಾದ್ರೆ ಬರ್ತಾ ಇರ್ತಕ್ಕಂಥ ಗ್ಯಾರಂಟಿಗಳನ್ನ ಇಲ್ಲಿಂದಿಲ್ಲೇ ನಿಲ್ಲಿಸ್ತೇವೆ, ಈ ಕೂಡಲೇ ಇಲ್ಲಿಂದಿಲ್ಲೇ ನಿಲ್ಲಿಸ್ತೇವೆ ಅಂತಕ್ಕಂಥದ್ದು ಏನ್ ಮಾತನ್ನ ಹೇಳ್ತಾರೆ ಇವತ್ತು ಬಾಲಣ್ಣ ಅವರೇ. ನಿಮ್ಗೆ 5 ಗ್ಯಾರಂಟಿಗಳು ಕೊಡಿ ಅಂತ ಈ ರಾಜ್ಯದ ಜನತೆ ಕೇಳಿದ್ರೇನ್ರಿ? ಕೇಳಿದ್ರ? ಎಷ್ಟು ದಿನ ಕೊಡ್ತೀರಿ 5 ಗ್ಯಾರಂಟಿನ? ಎಷ್ಟು ಜನಕ್ಕೆ ತಲುಪಿದೆ ಈ 5 ಗ್ಯಾರಂಟಿ? ಈ ರಾಜ್ಯದ ಅಭಿವೃದ್ಧಿ ಮಾಡ್ತೀರಾ ಅಥವಾ ಗ್ಯಾರಂಟಿಗಳ ಹೆಸರಲ್ಲಿ ಲೂಟಿ ಮಾಡ್ತೀರಾ ಈ ರಾಜ್ಯನ, ಈ ರಾಜ್ಯದ ಸಂಪತ್ತನ್ನ? ದಯಮಾಡಿ ತಾವು ಮಾತನಾಡಬೇಕಾದ್ರೆ ತಮ್ಮ ಹಿರಿತನಕ್ಕೆ ಒಂದು ಗೌರವ ಇರಲಿ. ಹಲವಾರು ವರ್ಷಗಳಿಂದ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದೀರಿ. ನೀವು ಬೆಳೆಸಿದಂಥ ಪಕ್ಷ, ನೀವು ಬೆಳೆಸಿದಂಥ ನಾಯಕರ ಬಗ್ಗೆ ಅಷ್ಟು ಲಘುವಾಗಿ ಮಾತನಾಡಬೇಡಿ, ನಿಮ್ಗೆ ಶೋಭೆ ತರೋದಿಲ್ಲ. ರಾಜಕಾರಣ ಮಾಡಿ, ರಾಜಕಾರಣ ಮಾಡೋಣ. ನನಗೂ ಕೈಕಾಲು ಗಟ್ಟಿಗದೆ, ನನಗೂ ಕೈಕಾಲು ಗಟ್ಟಿಗದೆ. ದೇವೇಗೌಡರು ಸಾಹೇಬ್ರ ಕುಟುಂಬದಲ್ಲಿ ಆ ಭಗವಂತ ನನಗೆ ಜನ್ಮ ನೀಡಿರ್ತಕ್ಕಂಥದ್ದು, ಕುಮಾರಣ್ಣನ ಸುಪುತ್ರ ಆಗಿ ಇವತ್ತು ಭಗವಂತ ನನಗೆ ಜನ್ಮ ಕೊಟ್ಟಿರ್ತಕ್ಕಂಥದ್ದು ಯಾವುದೋ ಜನ್ಮದ ಪುಣ್ಯ. ಆದರೆ ದೇವೇಗೌಡರ ಹೆಸರಲ್ಲಿ, ಕುಮಾರಣ್ಣನ ಹೆಸರಲ್ಲಿ ಮಾತ್ರ ನಾನು ರಾಜಕಾರಣ ಮಾಡ್ತಕ್ಕಂಥದ್ದಲ್ಲ. ಯಾರ್ದೋ ನೆರಳಲ್ಲಿ ನಾನು ರಾಜಕಾರಣ ಮಾಡಕ್ಕೆ ಇವತ್ತು ಬಂದಿಲ್ಲ ಇಲ್ಲಿ.
ನಾನೊಬ್ಬ ಯುವಕನಾಗಿ ನಂದಂತ ಕಲ್ಪನೆ ಇದೆ, ನಂದಂತ ಕನಸಿದೆ. ಯುವಕರ ಪರವಾಗಿ ಧ್ವನಿಗೂಡಿಸ್ಬೇಕು, ರೈತರ ಪರವಾಗಿ ಧ್ವನಿಗೂಡಿಸ್ಬೇಕು. ನಿಖಿಲ್ ಕುಮಾರಸ್ವಾಮಿ ವ್ಯಕ್ತಿಗತವಾಗಿ ಏನು ಅಂತಕ್ಕಂಥದ್ದನ್ನ ನಮ್ಮ ಜಿಲ್ಲೆಗೆ, ನಮ್ಮ ಕ್ಷೇತ್ರಕ್ಕೆ, ನಮ್ಮ ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ತೋರಿಸ್ಬೇಕು ಅಂತಕ್ಕಂಥ ಒಂದು ಛಲ, ಒಂದು ಹಠ ನನ್ನಲ್ಲೂ ಇದೆ.
ಬಾಲಕೃಷ್ಣ ಮನಸ್ಸಿನಲ್ಲಿ ಡಿಕೆ ಸುರೇಶ್ ಸೋಲಬೇಕು ಎಂಬುದು ಇದೆ. ಕಾಂಗ್ರೆಸ್ ಪಕ್ಷದ ಹಲವಾರು ಜನ ಬಿಜೆಪಿಗೆ ವೋಟು ಹಾಕುತ್ತೇವೆ ಎಂದು ತಿಳಿಸಿದ್ದಾರೆ ಎಂದು ಮಾಜಿ ಸಚಿವ ಯೋಗೇಶ್ವರ್ ಹೇಳಿದರು.
ನಮ್ಮ ಮುಂದೆ ಇರ್ತಕ್ಕಂಥವ್ರು ಇಬ್ಬರು ಅಭ್ಯರ್ಥಿಗಳು, ಒಂದು DK Suresh ಕಾಂಗ್ರೆಸ್ನಿಂದ ಮತ್ತು NDA ಅಭ್ಯರ್ಥಿಯಾಗಿ ಡಾಕ್ಟರ್ ಮಂಜುನಾಥ್. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಚರ್ಚೆ ಆಗ್ತಾ ಇದೆ, ಇರುವರಿಬ್ಬರಲ್ಲಿ ಯಾರು ಉತ್ತಮರು ಅಂತೇಳಿ. ನಾವು ನೀವೆಲ್ಲ ಈಗ ಹೊಂದಾಣಿಕೆ ಮಾಡಿಕೊಂಡು ಸಮನ್ವಯ ಸಮಿತಿ ಸಭೆ ಮಾಡ್ಕೊಂಡು ಕೂತಿದ್ದೀವಿ. ಆದರೆ ಈಗಾಗಲೇ ನಮ್ಮ ಕ್ಷೇತ್ರದ ಜನಗಳಲ್ಲಿ ಬಹಳ ಚರ್ಚೆ ನಡೀತಾ ಇದೆ. ಅದು ನಿನ್ನೆಯಿಂದಂತೂ ಇನ್ನೂ ಬಿರುಸಿನ ಚರ್ಚೆ ನಡೀತಾ ಇದೆ. ಡಾಕ್ಟರ್ ಮಂಜುನಾಥ್ ಅವರ ಸಾಧನೆ ಏನು, ಡಾಕ್ಟರ್ ಮಂಜುನಾಥ್ ಅವರ ನಡೆದು ಬಂದ ದಾರಿ ಏನು, ಮಂಜುನಾಥ್ ಅವರು ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಸೇವೆ ಏನು. ಮಂಜುನಾಥ್ ಅವರು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹಿಂದಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲಿತು ಬೆಳೆದು, ಆದರೆ ಜನಸಾಮಾನ್ಯರ ಬದುಕನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸ್ಪಂದಿಸ್ತಕ್ಕಂಥ ಒಬ್ಬ ಸೌಹೃದಿಯಾದಂಥ ಮಂಜುನಾಥ್ ಅವರು ರಿಟೈರ್ಡ್ ಆದಮೇಲೆ ಅವರನ್ನು ನಾವೇ ಒಪ್ಪಿಸಿ, ಸರ್ ನಿಮ್ಮ ಸೇವೆ ಬರೀ ಕರ್ನಾಟಕಕ್ಕಾದ್ರೂ ಸಾಲೋದಿಲ್ಲ ಸರ್, ನೀವು ನರೇಂದ್ರ ಮೋದಿರವರ ಕ್ಯಾಬಿನೆಟಲ್ಲಿ ಮಂತ್ರಿ ಆಗಬೇಕು ಸರ್ ಅಂತೇಳಿ ನಾವು ಅವ್ರನ್ನ ಕರ್ಕೊಂಡ್ಬಂದಿರೋದು. ದೇವೇಗೌಡರು ಕುಮಾರಸ್ವಾಮಿ ಅವರು ಇವ್ರು ನಿಲ್ಲಿಸ್ತಿಲ್ಲ, ಇವ್ರು ರಾಜಕೀಯಕ್ಕೆ ಬರಬೇಕು ಅಂತ ಹೇಳಿಲ್ಲ. ನಮ್ಮ ಪಾರ್ಟಿಯವರು ನನ್ನ ಮೇಲೆ ಹೊರೆ ಹಾಕ್ಬಿಟ್ರು, ಯೋಗೇಶ್ವರ್ ನಿಂತ್ಕೋಬೇಕು ಅಂತೇಳಿ. ನಾನು ತಪ್ಪಿಸ್ಕೋಬೇಕಲ್ಲಪ್ಪ ಅಂತ ಏನಾದ್ರು ಮಾಡಿ ಅದಕ್ಕೆ ಮಂಜುನಾಥ್ ಅವರು ಉಪಾಯವಾಗಿ ಹೋಗಿ ಅವ್ರನ್ನ ಕೈಕಾಲು ಕಟ್ಟಿ ಒಪ್ಪಿಸ್ಕೊಂಡು ಇವತ್ತು ನಿಮ್ಮ ಮುಂದೆ ತಂದು ನಿಲ್ಸಿದ್ದೀವಿ. ಹಾಗಾಗಿ ಮಂಜುನಾಥ್ ಅವ್ರಿಗೆ ರಾಜಕೀಯ ಮಹತ್ವಾಕಾಂಕ್ಷೆ ಇರಲಿಲ್ಲ. ಆದ್ರೆ ಅವ್ರಿಗೆ ಜವಾಬ್ದಾರಿ, ಅವ್ರದ್ದೊಂದು ಕನಸು, ಅವ್ರು ಇವತ್ತು ಮಾಡಿರ್ತಕ್ಕಂಥ ಸಾಧನೆಯನ್ನು ನೆನೆಸಿ ಇವತ್ತು ಅವರು ಈ ದೇಶಕ್ಕೊಂದು ಆಸ್ತಿ ಆಗ್ತಾರೆ. ಈ ದೇಶದಲ್ಲಿ ನರೇಂದ್ರ ಮೋದಿಯವರ ಸಂಪುಟದಲ್ಲಿ ಅವರು ಆರೋಗ್ಯ ಸಚಿವರಾಗಲಿ, ಇಡೀ ದೇಶಕ್ಕೆ ಬಡವ ಬಗ್ಗರಿಗೆ ಅವ್ರ ಸೇವೆ ಲಭಿಸ್ಲಿ ಅಂತ ಅವ್ರನ್ನ ನಿಮ್ಮ ಮುಂದೆ ಕರ್ಕೊಂಡ್ಬಂದು ಕೂತಿದ್ದೀವಿ.
ನಮಸ್ಕಾರ ಸರ್.
ಹಲೋ,
ತಾವು ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗೋದಕ್ಕೆ ಮುನ್ನ ಈ ಕ್ಷೇತ್ರಕ್ಕೆ ತಮ್ಮ ಯೋಜನೆಗಳನ್ನು ಏನು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀರಿ? ಯಾಕೆ ನಿಮಗೆ ಮತದಾರರು ಮತ ಹಾಕಬೇಕು?
ನಾನು ಅದ್ರ ಪಟ್ಟಿ ಮಾಡ್ತಾ ಇದ್ದೀನಿ, ಆಮೇಲೆ ಹೇಳ್ತೀನಿ ನಿಮಗೆ ಅದು ಡೀಟೇಲ್.
ಹ್ಞೂ ಸರ್.
ಯಾಕೆಂದರೆ ಹಲವಾರು ಜನರಿಗೆ ಸಂಪರ್ಕ ಮಾಡಬೇಕು.
ಹೌದೌದು,
ಸೊ ನಮ್ಮದೇ ಆದ ಕನಸುಗಳಿದೆ, ಅದನ್ನೆಲ್ಲ ಒಂದು ಲಿಸ್ಟ್ ಮಾಡ್ತೇನೆ, ಆಮೇಲೆ ಹೇಳ್ತೀನಿ.
ಹೌದು ಸರ್.
ಸರ್, ಈಗ ಕ್ಷೇತ್ರವನ್ನು ಸುತ್ತೋದಕ್ಕೆ ಅವ್ರಿಗೆ 10 ವರ್ಷ ಬೇಕು. ಅವ್ರಿಗೆ ಇನ್ನೂ ಕ್ಷೇತ್ರ ಗೊತ್ತಿಲ್ಲ. ಅವ್ರು ಹೈವೇಲಿ ಬಂದು ಹೈವೇಲೆ ಹೋಗುವಂಥವ್ರು ಅಂತ ಮಾಡಬೇಕು ಅಂತ ಒಂದು ಆರೋಪ ಇದೆ.
ನಾನು ಡಾಕ್ಟ್ರ್ ಕೆಲಸ ಸಂಪೂರ್ಣವಾಗಿ ಮಾಡಿದ್ದೇನೆ, ಇನ್ನೂ ಜಾಸ್ತಿನೇ ಮಾಡಿದ್ದೇನೆ. ಅಂದರೆ 65-66 ವರ್ಷ ತನಕ ಮಾಡಿದ್ದೇನೆ, ಮಧ್ಯ ಏನು ಬಿಟ್ಟು ಬಂದಿಲ್ಲ ನಾನು. ಅಂದರೆ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಸಾಧಕರಿಗೆ ಮತ್ತು ಉತ್ತಮವಾದಂಥ ಸಲಹೆ ಕೊಡುವಂಥವ್ರಿಗೆ ಮತ್ತು ಇದರಲ್ಲಿ ಹಲವಾರು ಹೊಸ ಇದು ಯಾವುದು ರಿಫಾರ್ಮ್ಸ್ ಮಾಡಿದವ್ರಿಗೆ, ಸುಧಾರಣೆ ತಂದಿರುವವರಿಗೆ, ಅಂಥವರಿಗೆ ಹೆಚ್ಚು ಮಹತ್ವ ಕೊಡ್ತಾ ಇದ್ದಾರೆ. ಈಗ ನೋಡ್ಬೋದು, ರೈಲ್ವೆ ಮಿನಿಸ್ಟ್ರನ್ನೇ ಯಾರು ಮಾಡಿದ್ದಾರೆ ಅಥವಾ ನಿಮ್ಮ ಫೈನಾನ್ಸ್ ಮಿನಿಸ್ಟ್ರನ್ನೇ ಯಾರು ಮಾಡಿದ್ದಾರೆ. ಅಂದರೆ ಅಮೇರಿಕಾ ಮತ್ತು ಇಂಗ್ಲೆಂಡಲ್ಲಿ ಯಾವ ಕಾನ್ಸೆಪ್ಟ್ ಇದೆ ಅಂದರೆ ಪರಿಣಿತರನ್ನು ಹೆಚ್ಚು ಕ್ಯಾಬಿನೆಟ್ಟಲ್ಲಿ, ಅಥವಾ ಕ್ಯಾಬಿನೆಟ್ಟಲ್ಲ ಅಂದರೆ ಅಟ್ಲೀಸ್ಟು ಲೋಕಸಭಾ ಸದಸ್ಯರಾಗಿದ್ದರೆ ಹೆಚ್ಚು ಉತ್ತಮವಾದಂಥ ಅಭಿವೃದ್ಧಿ ಅಂತ ಪ್ರೋಗ್ರೆಸ್ ಆಗುತ್ತೆ ಅನ್ನೋ ದುಡ್ಡಿನಲ್ಲಿ. ಈಗ ಕ್ಷೇತ್ರವನ್ನು ನಾನು ಪ್ರತಿದಿನ ಕೇವಲ ನಿರ್ದೇಶಕನಾಗಿ ರೂಮಲ್ಲೇ ಕೂತ್ಕೊಂಡಿಲ್ಲ, ನಾನು ದಿನನಿತ್ಯ ನಾನು ಸಂಪರ್ಕ ಮಾಡಿದ್ದೇನೆ. ಬಹುಶಃ ನನ್ನ ಈ ಅವಧಿಯಲ್ಲಿ ಸುಮಾರು 2 ಕೋಟಿ ಜನರ ಸಂಪರ್ಕ ಮಾಡಿದ್ದೇನೆ. ಸೊ ಆಸ್ಪತ್ರೆಯಲ್ಲೂ ಕೂಡ ನಂದು ದಿನ ಜನತಾ ದರ್ಶನನೇ. ನಾನು ಬೇರೆ ಥರ ಡೈರೆಕ್ಟ್ರಾಗಿ ರೂಮಲ್ಲೇ ಕೂತ್ಕೋತಾ ಇರಲ್ಲ, ಎಲ್ಲ ಕಾರಿಡಾರಲ್ಲಿ ಓಡಾಡಿ ನಾನು ದಿನ 10,000 ಸ್ಟೆಪ್ಸ್ ನಡೀತೀನಿ. 5,000 ಸ್ಟೆಪ್ಸ್ ಆಸ್ಪತ್ರೆಯಲ್ಲೇ ಆಗೋದು ನಂದು.
ಸರ್, ತಾವು ಹೃದಯದೊಂದಿಗೆ ಬೆಸ್ತ್ಕೊಂಡಿರೋದ್ರಿಂಥ ಮಧುರ ಮಾತುಗಳನ್ನು ಆಡ್ತೀರಿ. ರಾಜಕಾರಣದಲ್ಲಿ ಈ ಮಧುರ ಮಾತುಗಳು ತುಂಬ ಕಠಿಣ ಆಗುತ್ತೆ. ತಾವು ಹೇಗೆ ಬದಲಾಗ್ತೀರಿ?
ಅದು ಇಲ್ಲ ಕಠಿಣ ಅದು ಅವರ. ಈಗ ಹಲವಾರು ಜನ ಇವತ್ತು ರಾಜಕೀಯದಲ್ಲಿ ಹೆಚ್ಚು ಅತಿ ಎತ್ತರ ಸ್ಥಾನಕ್ಕೆ ಹೋಗಿರೋರು ಉದಾಹರಣೆ ಇದೆ, ಅವರು ಮಧುರವಾಗೇ ಮಾತಾಡ್ತಾರೆ, ಸಾಫ್ಟಾಗೆ ಮಾತಾಡ್ತಾರೆ. ನಾನು ಹೇಳಿದ್ನಲ್ಲ, voice is loud when case is weak ಅಂತ.
ಹ್ಞೂ Yes sir.
So
sir, ಈಗ BJP ಪಕ್ಷದ ಸುರೇಶ್ ಗೌಡರು ಹೇಮಾವತಿ ನೀರನ್ನು ಮಾಗಡಿ ಕೊಡೋದಕ್ಕೆ ನಾವು ಕೊಡೋದಿಲ್ಲ ಅಂತ ಅಡ್ಡಿಪಡಿಸ್ತಿದ್ದಾರೆ.
ನೋಡಪ್ಪ, ಅದನ್ನೆಲ್ಲ ಆಮೇಲೆ ಅದನ್ನೆಲ್ಲ ತಜ್ಞರು ಒಂದು ಸಮಿತಿ ಇರುತ್ತೆ, ಇದು ಮಾಡ್ತಾರೆ.
ಇದನ್ನು ಹೇಗೆ ನಿಭಾಯಿಸ್ತೀರಿ?
ಈಗ ಹೇಮಾವತಿ ಕಟ್ಟಿದವ್ರು ಯಾರು? ಇವತ್ತು ಸನ್ಮಾನ್ಯ ದೇವೇಗೌಡರು ಇಲ್ಲದೆ ಇದ್ದರೆ ಹೇಮಾವತಿ ಆಗ್ತಿರಲಿಲ್ಲ, ಗೊರೂರು ಡ್ಯಾಮ್ ಆಗ್ತಾ ಇರಲಿಲ್ಲ.
ದೇವೇಗೌಡರು ಹೇಮಾವತಿ ಆಗ್ತಿಲ್ಲ. ಹ್ಞೂ
ಇವಾಗ ಏನಾಗಿದೆ, ಟ್ಯಾಂಕ್ ಕಟ್ಟೋರ್ಗಿಂತ ಈಗ ನಲ್ಲಿ ನೀರು ಬಿಟ್ಕೊಳ್ಳೋರ್ದೇ ಮಾತು ಜಾಸ್ತಿ ಆಗಿದೆ. ಫಸ್ಟು ನಾವು ನೆನ್ಪು ಮಾಡ್ಕೋಬೇಕಾಗಿರೋದು ಯಾರು ಟ್ಯಾಂಕ್ ಕಟ್ಟಿದ್ದಾರೆ ಅಂದರೆ ಪ್ರತಿಯೊಂದು ಆ ರೀತಿ ನಾವು ಯಾರನ್ನೂ ಇದು ಮಾಡೋದಿಲ್ಲ.
ಕಟ್ಟಿದ್ದಾರೆ.
ಸೊ ಒಬ್ಬೊಬ್ಬರ ಕಾಲದಲ್ಲಿ ಒಂದೊಂದು ಆಗುತ್ತೆ, ಒಬ್ಬೊಬ್ಬರ ಕಾಲದಲ್ಲಿ ಒಂದೊಂದು ಆಗುತ್ತೆ. ಅದಕ್ಕೆಲ್ಲ ಒಂದು ಯಾವುದು ಬೇರೆ ಬೇರೆ ಸಮಿತಿ ಮಾಡ್ತಾರೆ.
ಹ್ಞೂ
ಸೊ ನೀರು ಬಂದರೆ ಒಳ್ಳೇದಲ್ಲ. ಯಾಕೆಂದರೆ
ಕುಮಾರಸ್ವಾಮಿ ಅವರ ಕ್ಷೇತ್ರ ಬಿಟ್ಟು ನಿಮಗೆ ಹರಕೆ ಕುರಿಯಾಗಿ ನಿಲ್ಸಿದ್ದಾರೆ ಅಂತೇಳಿ ಒಂದು ಆರೋಪ ಮಾಡಿ.
ನೋಡಪ್ಪ, ಇದು ಅದಕ್ಕೆಲ್ಲ ಜನರು ಉತ್ತರ ಕೊಡ್ತಾರೆ ಅಲ್ಲ, ಜನರು ಉತ್ತರ ಕೊಡ್ತಾರೆ.
ಮುಂದಿನ ದಿನಗಳ ಜನಗಳು ಉತ್ತರ ಕೊಡ್ತಾರೆ.
ಯಾಕೆಂದರೆ ಎಷ್ಟೋ ಜನ ನೀವು ನೋಡಿರ್ಬೋದು, ಕ್ರಿಕೆಟಲ್ಲಿ ಫಸ್ಟ್ ಟೈಮ್ ಆಟ ಆಡಿದವರೆ ಡಬಲ್ ಸೆಂಚುರಿ ಹೊಡೆದಿದ್ದಾರೆ. Yashasvi Jaiswal first time, ಇನ್ನು ಎಕ್ಸ್ಪೀರಿಯನ್ಸ್ ಆಗಿದ್ದವರು ಅವತ್ತು 0ಗೆ ಔಟ್ ಆದರು.
ಹೌದು ಹೌದು,
ಹಾಗೆ ಹೇಳೋಕ್ಕಾಗೋದಿಲ್ಲ, ಗೊತ್ತಾಯ್ತಾ? ಸೊ
ವಿಶ್ವಾಸ ಇದೆಯಾ ಸರ್ ಈ ಸಲ? ವಿಶ್ವಾಸ.
ನಿಮಗೆ ಗೊತ್ತಾಗುತ್ತೆ ನನಗಿಂತ.
ಆಯ್ತು,
ನಿಮಗೆ ಈ ಕ್ಷೇತ್ರದ ನಾಡಿ ಮಿಡಿತ ಪತ್ರಕರ್ತರಿಗೆ ಚೆನ್ನಾಗಿ ಗೊತ್ತಿರುತ್ತೆ.
ಹೌದು.
ಆದರೆ ನಿಮ್ಮದೇನಾಗಿದೆ, ಉತ್ತರ ಗೊತ್ತಿದ್ರೂ ಪ್ರಶ್ನೆ ಕೇಳ್ತೀರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.